ನಮ್ಮ ದೇಶದಲ್ಲಿ ಹೆಣ್ಮಕ್ಳು ಎಂಟು ಹತ್ತು ಹನ್ನೆರಡು ಮಕ್ಕಳನ್ನು ಹಡಿತಾ ಇದ್ದಂಥ ಒಂದು ಕಾಲ ಇತ್ತು. ಈಗ ಒಂದು ಮನೆಗೆ ಒಂದು ಮಗು ಅಥವಾ ಎರಡು ಮಗು ಅನ್ನೋದಕ್ಕೆ ಸೀಮಿತವಾಗಿದೆ. ಇದಕ್ಕೇನು ಕಾರಣ? ಈಗ ಇವರು ಏಕಾಏಕಿ ಮತ್ತೆ ಹೆಚ್ಚು ಮಕ್ಕಳನ್ನು ಹೆರಿ ಅಂತ ಹೇಳಿದ್ರೆ ಯಾವ ಉದ್ದೇಶಕ್ಕೋಸ್ಕರ ಹೇಳ್ತಾ ಇದ್ದಾರೆ? ಇದ್ರ ಹಿಂದೆ ಯಾವ್ದಾದ್ರು ಘನವಾದ ಉದ್ದೇಶ ಇದೆಯಾ? ನಾಗರಿಕತೆಯ ಓಟದಲ್ಲಿ ನೀವು ಎಲ್ಲಿ ನಿಂತಿದ್ದೀರಾ? ಇನ್ನೂ ಸಹ ನಾವು ಅವರು ಅಂತ ಮಾತಾಡ್ತೀರಲ್ಲ, ಯಾರು ನಾವು ಅವರು ಅಂದರೆ? ನಾವೆಲ್ಲ ಒಂದು. ಎಲ್ರಿಗೂ ನಮಸ್ಕಾರ. ನಾನು eedina ಮಾತನಾಡಲಿರೋ ವಿಷಯ ಅಂತ ಹೇಳಿದ್ರೆ, ಹೆಣ್ಣುಮಕ್ಕಳು ಹೆಚ್ಚೆಚ್ಚು ಮಕ್ಕಳನ್ನು ಹೆರಬೇಕು ಅಂತ ಹೇಳಿ ಏನು ಆದೇಶಗಳನ್ನ ಇತ್ತೀಚೆಗೆ ನೀಡಲಾಗ್ತಾ ಇದೆಯೋ ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೊರಟಿದ್ದೀನಿ. ಒಬ್ಬ ಧರ್ಮಗುರು ಹೇಳ್ತಾರೆ ಕನಿಷ್ಠ ಮೂರು ಮಕ್ಕಳನ್ನು ಹೆರಬೇಕು ಅಂತ ಹೇಳಿ, ಮತ್ತೊಬ್ಬರು ಹೇಳ್ತಾರೆ ನಾಲ್ಕಾದರೂ ಆಗಬೇಕು ಮಕ್ಕಳು ಅಂತ, ಮತ್ತೊಬ್ಬರು ಹೇಳ್ತಾರೆ ಐದು, ಮತ್ತೊಬ್ಬರು ಹೇಳ್ತಾರೆ ಹತ್ತು. ಈ ಥರ ಒಬ್ಬೊಬ್ಬರು ಒಂದೊಂದು ಸಂಖ್ಯೆಯಲ್ಲಿ ಹೆಣ್ಮಕ್ಳಿಗೆ ಮಕ್ಕಳನ್ನು ಹೆರಬೇಕು ಅಂತ ಹೇಳಿ ಹಿಂದೂ ಹೆಣ್ಣು ಮಕ್ಕಳು ಹೆಚ್ಚು ಮಕ್ಕಳನ್ನು ಹೆರಬೇಕು ಅನ್ನೋಂಥ ಆದೇಶಗಳು ಇತ್ತೀಚೆಗೆ ಪ್ರತಿನಿತ್ಯ ಒಬ್ಬರಲ್ಲ ಒಬ್ಬರು ಬಾಯಲ್ಲಿ ಬರೋದು ನಾವು ಕೇಳ್ತಾ ಇದ್ದೀವಿ. ಅವರು ಧರ್ಮಗುಳ ಗುರುಗಳಾಗಿರಬಹುದು ಅಥವಾ ರಾಜಕೀಯ ನಾಯಕರಾಗಿರಬಹುದು. ಇದು ಯಾಕೆ ಈ ಕೂಗು ಬರ್ತಾ ಇದೆ, ಇವರು ಯಾರು ಈ ಥರ ಆದೇಶಗಳನ್ನ ಹೆಣ್ಮಕ್ಳು ಕೊಡ್ತಾ ಇರೋರು ಅಂತ ಹೇಳಿ ನಾವು ನೋಡಬೇಕಾಗತ್ತೆ. ನಮ್ಮ ದೇಶದಲ್ಲಿ ಈ ರೀತಿ ಕರೆಗಳನ್ನ ಕೊಡ್ತಾ ಇರೋರು ಬಲಪಂಥೀಯ ರಾಜಕೀಯವನ್ನು ಮಾಡ್ತಾ ಇರುವಂಥ ನಾಯಕರು ಅಥವಾ ಅವರಿಗೆ ಬೆಂಬಲವಾಗಿ ನಿಂತಿರುವಂಥ ಧರ್ಮಗುರುಗಳು ಅನ್ನೋದನ್ನು ನಾವು ಕಾಣ್ತಾ ಇದ್ದೀವಿ. ಯಾಕೆ ಹೀಗೆ ಮಹಿಳೆಯರಿಗೆ ಹೆಚ್ಚು ಮಕ್ಕಳನ್ನು ಹೆರ್ರಿ ಅಂತ ಹೇಳ್ತಾ ಇದ್ದಾರೆ ಇವರು? ಇದು ಹಿಂದೆ ಇರುವಂಥ ಅವರ ಕುತರ್ಕ ಅಂತ ಹೇಳಿದ್ರೆ, ಮುಸ್ಲಿಮರ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ, ಹಾಗಾಗಿ ಮಹಿಳೆಯರು, ಹಿಂದೂ ಮಹಿಳೆಯರು ಹೆಚ್ಚೆಚ್ಚು ಮಕ್ಕಳನ್ನು ಹೆರಬೇಕು ಅಂತ ಹೇಳ್ತಾ ಇದ್ದಾರೆ. ನಾವು ಈ ಇದರ ಹಿಂದೆ ಇರುವಂಥ ಗಂಡಾಳಿಕೆ ಮನೋಭಾವನ, ಕೋಮು ರಾಜಕೀಯನ ಅರ್ಥ ಮಾಡಿಕೊಂಡ್ರೆ ಇದು ಎಷ್ಟು ಅಪಾಯಕಾರಿಯಾಗಿರೋದು ಅನ್ನೋದನ್ನು ನಾವು ಗಮನಿಸಬಹುದು. ಹಿಂದೆ ಹಿಟ್ಲರನ ಆಳ್ವಿಕೆ ಇದ್ದಂಥ ಜರ್ಮನಿಯಲ್ಲಿ ಹೆಣ್ಣು ಮಕ್ಕಳಿಗೆ ಮತ್ತೆ ನೀವು ಅಡುಗೆ ಮನೆಗಳಿಗೆ ವಾಪಸ್ ಹೋಗಿ, ನಿಮ್ಮ ಕೆಲಸ ಅಂತ ಹೇಳಿದ್ರೆ ಅಡುಗೆ ಮಾಡೋದು ಮತ್ತು ಮಕ್ಕಳ ಲಾಲನೆ ಪಾಲನೆ ಮಾಡೋದು, ಹಾಗಾಗಿ ನೀವು ಸಾಮಾಜಿಕ ಕ್ಷೇತ್ರದಲ್ಲಿ ಮಾಡುವಂಥದ್ದೇನಿಲ್ಲ, ಸೊ ನೀವು ಗೃಹ ಕೃತ್ಯಗಳಿಗೆ ಸೀಮಿತವಾಗಿರಿ ಅಂತ ಹೇಳಿ ಫರ್ಮಾನ್ಗಳು ಹೊರಡಿಸಿದ್ದನ್ನು ನಾವು ನೋಡ್ತೀವಿ. ಅದೇ ರೀತಿ ಮನಸ್ಥಿತಿ ಇಂದಿನ ನಮ್ಮ ರಾಷ್ಟ್ರವನ್ನು ಆಳ್ತಾ ಇರೋರಲ್ಲೂ ಕೂಡ ನಾವು ಕಾಣ್ತಾ ಇದ್ದೀವಿ. ಇದ್ರ ಹಿಂದೆ ನಾವು ಇನ್ನೊಂದು ವಿಷಯನ ಗಮನಿಸಬೇಕಾಗಿದೆ ಅಂದರೆ, ದೇಶದಲ್ಲಿ ಪರಿಸ್ಥಿತಿ ಬಹಳ ಬಿಕ್ಕಟ್ಟಿಂದ ಕೂಡಿದೆ. ಆರ್ಥಿಕ ಸಮಸ್ಯೆಗಳು, ಸಾಮಾಜಿಕ ಸಮಸ್ಯೆಗಳು, ಶೈಕ್ಷಣಿಕ ಸಮಸ್ಯೆಗಳು ಹೆಚ್ಚಾಗ್ತಾ ಇರುವಂಥ ಸಂದರ್ಭದಲ್ಲಿ ಜನಗಳ ಮನಸ್ಸನ್ನು ಬೇರೆ ಕಡೆ ತಿರುಗಿಸೋದಕ್ಕೆ, ಜನಗಳು ಈ ವಿಷಯಗಳ ವಿರುದ್ಧ ತಮ್ಮ ಅಭಿಪ್ರಾಯಗಳನ್ನ ರೂಪಿಸ್ಕೊಳ್ಳೋಕೆ ಸಾಧ್ಯವಾಗದೇ ಇರೋದಕ್ಕೂ ಸಹ ಈ ತಂತ್ರಗಳನ್ನ ಇವರು ಬಳಸ್ಕೊಳ್ತಾ ಇರಬಹುದು ಅಂತ ನಾವು ಭಾವಿಸಬಹುದು. ಇಲ್ಲಿ ನಾನು ಒಬ್ಬ ವೈದ್ಯಳಾಗಿ ಒಂದೆರಡು ವಿಷಯಗಳನ್ನ ಹೇಳೋದಕ್ಕೆ ಬಯಸ್ತೀನಿ. ಅದಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಬೇರೆ ಎಲ್ಲ ದೇಶಗಳಲ್ಲೂ ಇದ್ದ ಹಾಗೇ ಹೆಣ್ಮಕ್ಳು ಎಂಟು ಹತ್ತು ಹನ್ನೆರಡು ಮಕ್ಕಳನ್ನು ಹಡಿತಾ ಇದ್ದಂಥ ಒಂದು ಕಾಲ ಇತ್ತು. ಅದು ಕ್ರಮೇಣ ಕಡಿಮೆ ಆಗ್ತಾ ಬಂದು ಈಗ ಒಂದು ಮನೆಗೆ ಒಂದು ಮಗು ಅಥವಾ ಎರಡು ಮಗು ಅನ್ನೋದಕ್ಕೆ ಸೀಮಿತವಾಗಿದೆ. ಇದಕ್ಕೇನು ಕಾರಣ? ಇದಕ್ಕೆ ಪ್ರಧಾನವಾದ ಕಾರಣ ಅಂದರೆ ಕುಟುಂಬದ ಆರ್ಥಿಕತೆ. ಕುಟುಂಬದ ಆರ್ಥಿಕತೆ ಈಗ ಹೇಗಾಗಿದೆ ಅಂದರೆ, ಮಧ್ಯಮ ವರ್ಗದ ಕುಟುಂಬಗಳಲ್ಲೂ ಸಹ ಒಂದು ಮಗುವಿಗೆ ಸರಿಯಾದ ಶಿಕ್ಷಣವನ್ನು ಕೊಡೋದಕ್ಕೆ ಸಾಧ್ಯ ಆದರೆ ತಂದೆ ತಾಯಿಗಳಿಗೆ ಅದೇ ಹೆಚ್ಚನ್ಸುತ್ತೆ. ಎರಡು ಮಗುವಿನ ಜವಾಬ್ದಾರಿ ಹೊರೋದು ಕೂಡ ಕಷ್ಟ ಅನ್ನುವಂಥ ಪರಿಸ್ಥಿತಿ ಇವತ್ತು ಮಧ್ಯಮ ವರ್ಗದಲ್ಲಿದೆ. ಅಂದರೆ ಇನ್ನು ಕೆಳ ಮಧ್ಯಮ ವರ್ಗಗಳ ಪರಿಸ್ಥಿತಿನ ಅಥವಾ ಬಡ ಕುಟುಂಬಗಳ ಪರಿಸ್ಥಿತಿನ ನಾವು ಊಹಿಸ್ಕೊಳ್ಬಹುದು. ಕಾರ್ಮಿಕರು, ಕೃಷಿಕರ ಮಧ್ಯೆ ಅಂತೂ ಪರಿಸ್ಥಿತಿ ಇನ್ನಷ್ಟು ಭೀಕರವಾಗಿದೆ. ಈಗ ಇವರು ಕರೆ ನೀಡ್ತಾ ಇರುವಂಥ ಸಂದರ್ಭ ಹೇಗಿದೆ? ಆರ್ಥಿಕತೆ ಏನಾದರೂ ಬದಲಾಗಿದೆಯಾ? ಕುಟುಂಬಗಳ ಆದಾಯಗಳೇನಾದರೂ ಉತ್ತಮವಾಗಿದೆಯಾ? ಹಾಗಾಗಿ ಇವರು ಹೆಚ್ಚು ಮಕ್ಕಳನ್ನು ಹೇರಿ ಅಂತ ಹೇಳಿದ್ರೆ ಇದರ ಜವಾಬ್ದಾರಿ ಯಾರು ತಗೊಳ್ತಾರೆ? ಜೊತೆಗೆ ಹೆಣ್ಣು ಮಕ್ಕಳು ತಮ್ಮ ಜೀವಮಾನವೆಲ್ಲವೂ ಮಕ್ಕಳನ್ನು ಹೆರ್ತಾ ಅದರೊಳಗೆ ನಲುಗಿ ಹೋಗಿ ಇನ್ಯಾವುದಕ್ಕೂ ಅವರು ಗಮನ ಕೊಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ ನಮ್ಮ ಸಮಾಜದಲ್ಲಿ ಇತ್ತು. ಚಿಕ್ಕ ವಯಸ್ಸಿಗೆ ಹದಿನೈದು ಹದಿನಾರು ವರ್ಷಕ್ಕೆ ಮದುವೆಗಳಾಗಿ ಅಲ್ಲಿಂದಾಚೆ ಅವರ ಸಂತಾನೋತ್ಪತ್ತಿಯ ಅವಧಿ ಅನ್ನೋದೇನಿರುತ್ತೆ ಒಂದು ಹೆಣ್ಣು ಮಗಳಿಗೆ, ಆ ಇಡೀ ಅವಧಿಯುದ್ದಕ್ಕೂ ಮಕ್ಕಳನ್ನು ಹೆತ್ತುಕೊಂಡು ಅದರೊಳಗೆ ತಮ್ಮ ಜೀವನವನ್ನು ಸವಿಸ್ಕೊಂಡು ನಶಿಸಿ ಹೋಗ್ತಾ ಇದ್ದಂಥ ಕಾಲ ಒಂದಿತ್ತು. ಆದರೆ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಸಿಕ್ಕು, ಅವರ ಆರೋಗ್ಯದ ಪರಿಸ್ಥಿತಿ ಉತ್ತಮವಾಗಿ, ಅವರು ಉದ್ಯೋಗಗಳನ್ನ ಪಡ್ಕೊಂಡು ತಮ್ಮ ಕಾಲ ಮೇಲೆ ತಾವು ನಿಲ್ಲೋ ಹಂಗಾದಾಗ ಅವರು ಇದನ್ನು ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದ್ರು. ನಂಗೆ ಇಷ್ಟು ಮಕ್ಕಳು ಬೇಕಾ? ನಾನು ಇಷ್ಟು ಮಕ್ಕಳನ್ನು ಹೆತ್ತು ನಾನು ಬೇರೆ ಯಾವುದಾದ್ರು ಕಡೆ ನನ್ನ ವೃತ್ತಿ ಕಡೆ ನನ್ನ ಹವ್ಯಾಸದ ಕಡೆ ಗಮನ ಕೊಡೋಕ್ಕೆ ಸಾಧ್ಯನಾ? ಹಾಗಾಗಿ ಈ ಇಷ್ಟು ಅತಿ ಸಂತಾನ ಇದೆಯಲ್ಲ, ಇದು ಬೇಡ ಅಂಥೇಳಿ ಅದು ಮಿತ ಸಂತಾನದ ಕಡೆಗೆ ಹೊರಳುಕೊಂಡಿದೆ. ಈಗ ಇವರು ಏಕಾಏಕಿ ಮತ್ತೆ ಹೆಚ್ಚು ಮಕ್ಕಳನ್ನು ಹೆರಿ ಅಂತ ಹೇಳಿದ್ರೆ ಯಾವ ಉದ್ದೇಶಕ್ಕೋಸ್ಕರ ಹೇಳ್ತಾ ಇದ್ದಾರೆ? ಇದರಿಂದ ಯಾವುದಾದ್ರು ಘನವಾದ ಉದ್ದೇಶ ಇದೆಯಾ? ಸಮಾಜವನ್ನು ಉತ್ತಮ ಸ್ಥಿತಿಗೆ ತೊಗೊಂಡೋಗೋದಕ್ಕೆ, ಸುಧಾರಣೆ ಕಡೆ ತೊಗೊಂಡೋಗೋ ಉದ್ದೇಶ ಇದೆಯಾ? ಆ ಹೆಣ್ಣು ಮಗಳನ್ನು ಉದ್ಧಾರ ಮಾಡುವಂಥ ಉದ್ದೇಶ ಏನಾದರೂ ಇದೆಯಾ ಇವರಿಗೆ? ಹೆಣ್ಣು ಮಕ್ಕಳು ಹೆರಿಗೆ ಸಮಯದಲ್ಲಿ ಅತಿಯಾದ ರಕ್ತಸ್ರಾವದಿಂದಾಗಿ ಸಾಯ್ತಾ ಇದ್ದಾರೆ, ಅಪೌಷ್ಟಿಕತೆಯಿಂದ ಸಾಯ್ತಾ ಇದ್ದಾರೆ, ರಕ್ತಹೀನತೆ, ಸೋಂಕುಗಳು ಇವುಗಳಿಂದ ಸಾಯ್ತಾ ಇದ್ದಾರೆ. ಇದರಿಂದ ಹೆಣ್ಮಕ್ಳನ್ನ ಉದ್ಧಾರ ಮಾಡುವಂಥ, ಅವ್ರಿಗೇನಾದರೂ ಒಳ್ಳೇದು ಮಾಡುವಂಥ ಉದ್ದೇಶ ಏನಾದರೂ ಇದೆಯಾ ಈ ನಾಯಕರುಗಳಿಗೆ? ಅಥವಾ ಹುಟ್ಟುತ್ತಾನೆ ಸಾಯ್ತಾ ಇರೋ ಮಕ್ಕಳ ಸಂಖ್ಯೆ ವಿಪರೀತವಾಗಿದೆ. ಆ ಮಕ್ಕಳನ್ನು ಏನಾದರೂ ಬದುಕಿಸ್ಬೇಕು ಅನ್ನುವಂಥ ಗಮನ ಏನಾದರೂ ಇದೆಯಾ ಈ ನಾಯಕರುಗಳಿಗೆ? ಮಕ್ಕಳು ಯಾಕೆ ಸಾಯ್ತಾ ಇದ್ದಾರೆ ಅಂದರೆ ಕುಟುಂಬದ ಆರ್ಥಿಕತೆ ಮುಖ್ಯವಾದ ಕಾರಣ ಅಂತ ಹೇಳ್ತಾರೆ. ಅಪೌಷ್ಟಿಕತೆ ಮುಖ್ಯವಾದ ಕಾರಣ, ಆ ಬಸರಿ ತಾಯಿಗೆ ಸರಿಯಾದ ಆಹಾರ ಸಿಗದೇ ಇರೋದು ಮುಖ್ಯ ಕಾರಣ. ಇದನ್ನು ತಪ್ಸೋಕ್ಕಾಗತ್ತಾ ನಿಮಗೆ? ಹೆಚ್ಚು ಮಕ್ಕಳನ್ನು ಹೇರಿ ಅಂತ ಹೇಳ್ತೀರಲ್ಲ, ಹೆಣ್ಮಕ್ಳ ಆರೋಗ್ಯದ ಕಡೆ ನಿಮ್ಗೆ ಏನಾದರೂ ಗಮನ ಇದೆಯಾ? ಮಕ್ಕಳನ್ನು ಉಳಿಸ್ಕೊಳ್ಬೇಕು ಅನ್ನೋ ಕಡೆ ಏನಾದರೂ ಗಮನ ಇದೆಯಾ? ಇದು ಯಾವುದೂ ಇಲ್ಲದೆ ಹೆಣ್ಣಂದರೆ ಇಷ್ಟು, ನೀವಿರೋದೇನೆ ಮಕ್ಕಳನ್ನು ಹೆರೋದಕ್ಕೆ, ನೀನೊಂದು ಹೆರೋ ಯಂತ್ರ ಅನ್ನೋದಕ್ಕೆ ಸೀಮಿತಗೊಳಿಸೋಂಥ ಒಂದು ಜೀವ ವಿರೋಧಿಯಾದಂಥ, ಮಹಿಳಾ ವಿರೋಧಿಯಾದಂಥ ನಿಲುವು ಈ ರಾಜಕೀಯ ನಾಯಕರ ಮಾತುಗಳಲ್ಲಿ ನಮಗೆ ಕಂಡುಬರುತ್ತೆ. ಇದನ್ನು ತನ್ನ ಆತ್ಮಗೌರವ ಇರುವಂಥ ಯಾವುದೇ ಹೆಣ್ಣು ಮಗಳು ತನ್ನ ಗೌರವ, ಘನತೆ, ಸ್ವಾಯತ್ತತೆ, ಸ್ವಾತಂತ್ರ್ಯವನ್ನು ಬಯಸೋ ಯಾವುದೇ ಹೆಣ್ಮಗಳು ಇದನ್ನು ಇದೊಂದೇ ಕಾರಣಕ್ಕಾಗಿ ಧಿಕ್ಕರಿಸಬೇಕು. ಇಲ್ಲಿ ಇವರ ಈ ಮಾತುಗಳಿಗೆ ಬಲಿಯಾಗೋರು ಯಾರು ಹೇಳಿ? ಮಧ್ಯಮ ವರ್ಗದ ಹೆಣ್ಣು ಮಕ್ಕಳು, ಸ್ವಲ್ಪ ಶಿಕ್ಷಣ, ಉದ್ಯೋಗ, ತಿಳುವಳಿಕೆ ಇರೋಂಥವ್ರಿಗೆ ತಮ್ಮ ಜೀವನದ ಸ್ವಂತ ಅನುಭವದಿಂದ ಗೊತ್ತು, ಹೆಚ್ಚು ಮಕ್ಕಳನ್ನು ಹೊತ್ತರೆ ಅವ್ರ ಕೆಲಸಗಳಿಗೆ ಹೋಗೋಕ್ಕಾಗೋದಿಲ್ಲ, ಓದುಗಳನ್ನ ಮುಂದುವರ್ಸೋಕ್ಕಾಗೋದಿಲ್ಲ, ಅವರ ಸರ್ವಾಂಗೀಣ ಅಭಿವೃದ್ಧಿ ಏನಿದೆ ಅದರ ಅದಕ್ಕೆ ಅಡ್ಡಿ ಬರುತ್ತೆ ಇವೆಲ್ಲ ಕೂಡ. ಇವತ್ತಿಗೂ ಸಹ ನಮ್ಮ ದೇಶ ಪುರುಷ ಪ್ರಧಾನವಾದಂಥ ದೇಶ. ಮಕ್ಕಳನ್ನು ಹೆರೋದು, ಅವರ ಲಾಲನೆ ಪಾಲನೆ ಬಹುತೇಕವಾಗಿ ತಾಯಂದ್ರ ಮೇಲೆ ಬರುತ್ತೆ. ಈಗಾಗಲೇ ಒಂದು ಸಹಪಾಲಕತ್ವ ಅನ್ನುವಂಥ ಒಂದು ಪರಿಕಲ್ಪನೆ ಚಾಲ್ತಿಗೆ ಬಂದಿದೆ, ಕೋ ಪೇರೆಂಟಿಂಗ್ ಅಂತ. ಅಂದರೆ ತಾಯಿ ತನ್ನ ಗರ್ಭದಲ್ಲಿ ಮಗುವನ್ನು ಹೊತ್ತಿರುವಂಥ ಅವಧಿ ಮತ್ತು ಹೆರಿಗೆ ಆದ ನಂತರ ಹಾಲು ಉಣಿಸುವಂಥಕ್ಕೆ ಅದಕ್ಕೆ ತಾಯಂದರೇ ಬೇಕು. ಅದಷ್ಟು ಬಿಟ್ಟು ಮಿಕ್ಕಿದ ಎಲ್ಲ ಕೆಲಸಗಳು ಮಕ್ಕಳ ಕೆಲಸವನ್ನು ತಂದೆ ತಾಯಿ ಇಬ್ಬರೂ, ಗಂಡ ಹೆಂಡತಿ ಇಬ್ಬರೂ ಸೇರಿ ನಿಭಾಯಿಸಬೇಕು ಅನ್ನೋವಂಥ ಸಹಪಾಲಕತ್ವದ ಕ ಪರಿಕಲ್ಪನೆ ಈಗ ಜಗತ್ತಿನಾದ್ಯಂತ ಬರ್ತಾ ಇದೆ. ನಮ್ಮಲ್ಲೂ ಸಹ ವಿದ್ಯಾವಂತ ಹುಡುಗರು, ಯುವಕರು ಮಕ್ಕಳನ್ನು ನೋಡ್ಕೊಳ್ಳೋದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾದಾಗ ಹೆಣ್ಣು ಮಕ್ಕಳಿಗೆ ಹೊರೆ ಆಗೋದಿಲ್ಲ ಅದು. ಜೊತೆಗೆ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂದರೆ, ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರೂ ದುಡಿದ್ರೆ ಮಾತ್ರ ಮನೇನ ಸರಿದೂಗ್ಸೋಕ್ಕೆ ಸಾಧ್ಯ. ಎಷ್ಟು ಆದಾಯ ಇದ್ದರೂ ಕೂಡ ಇವತ್ತಿನ ಬೆಲೆಗಳು ಆಕಾಶಕ್ಕೇರ್ತಾ ಇರುವಂಥ ಸಂದರ್ಭದಲ್ಲಿ ಅಥವಾ ಹಣದ ಉಬ್ಬರ ಜಾಸ್ತಿ ಆಗ್ತಿರುವಂಥ ಸಂದರ್ಭದಲ್ಲಿ ಮನೇನ ನಡೆಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾದಾಗ ಅವಳು ಕೆಲಸಕ್ಕೆ ಹೋಗಬೇಕಾದಾಗ ಮಕ್ಕಳನ್ನು ಹೆಚ್ಚು ಮಕ್ಕಳಿದ್ರೆ ಹೇಗೆ ನಿಭಾಯಿಸ್ತಾರೆ ಅವರು? ಇವಾಗೆಲ್ಲ ಬಿಡಿ ಕುಟುಂಬಗಳ ಕಾಲ ಇದು. ನಾವು ಹಿಂದೆ ಸಮಾಜವಾದಿ ವ್ಯವಸ್ಥೆಯಲ್ಲಿ ಒಬ್ಬ ಹೆಣ್ಮಗಳು ಕೆಲಸಕ್ಕೆ ಹೋಗ್ತಾಳೆ ಅಂದರೆ ಅವಳ ಮಗುವಿನ ಲಾಲನೆ ಪಾಲನೆ ಸರ್ಕಾರದ ಕೆಲಸ ಅಂತ ತಗೊಳ್ತಾ ಇದ್ರು. ಅವ್ರು ದುಡಿಯೋ ಸ್ಥಳಗಳಲ್ಲಿ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಮಕ್ಕಳ ಪಾಲನಾ ಕೇಂದ್ರಗಳಿರೋದು, ಕ್ರೇಶ್ಗಳಂತೇನು ಹೇಳ್ತೀವಿ, ಅವುಗಳಿರೋದು. ಆ ತಾಯಂದರಿಗೆ ಒಂದು ಆರು ತಿಂಗಳ ಅವಧಿಯ ನಂತರ ತಾನು ಕೆಲಸಕ್ಕೆ ಹೋಗೋ ಸ್ಥಳದಲ್ಲೇ ಮಕ್ಕಳ ಪಾಲನಾ ಕೇಂದ್ರ ಇರ್ತದಿದ್ರಿಂದ ಅವರು ಎರಡು ಗಂಟೆಗೆ ಒಂದ್ಸಲ ಹೋಗಿ ಮಗುವನ್ನು ನೋಡಿ ಮಗುವಿಗೆ ಹಾಲುಡಿಸಿ ಬರ್ಬೋದಿತ್ತು.
ಮಗು ಹುಷಾರಿಲ್ಲದೆ ಆದರೆ ಮಗುವಿಗೆ ಬೇಕಾದಂಥ ಔಷಧಿಗಳನ್ನ ಕೊಟ್ಟು ಬರೋದಕ್ಕೆ ಪ್ರತಿಯೊಂದಕ್ಕೂ ವ್ಯವಸ್ಥೆ ಇರೋದು. ಮತ್ತು ಕಮ್ಯುನಿಟಿ ಕಿಚನ್ ಅಂತ ಏನು ಹೇಳ್ತೀವಿ ನಾವು, ಸಮುದಾಯದ ಆಹಾರ ಕೇಂದ್ರಗಳಿರೋದು. ಅವರು ಪ್ರತಿಯೊಂದು ಮನೆಯಲ್ಲಿ ಅಡುಗೆ ಮಾಡಬೇಕಾಗ್ತಿರ್ಲಿಲ್ಲ. ಅವರ ಬಟ್ಟೆ ಬರೆ ವ್ಯವಸ್ಥೆನ ಸಮಾಜ ಮಾಡಿಕೊಟ್ಟಿತ್ತು. ಪ್ರತಿಯೊಂದು ಕೂಡ ಅಂಥ ಸೌಲಭ್ಯ ಇದ್ದಾಗ ಆಗ ಹೆಣ್ಣು ಮಕ್ಕಳಿಗೆ ಇದು ತುಂಬ ದೊಡ್ಡ ಹೊರೆ ಅನಿಸಲ್ಲ. ಆದರೆ ನಮ್ಮ ಇವತ್ತಿನ ಪರಿಸ್ಥಿತಿ ಹೇಗಿದೆ? ಹೆಣ್ಣು ಮಕ್ಕಳ ಮೇಲೆ ಹೆಚ್ಚಿನ ಹೊರೆ ಬೀಳೋದಿಲ್ವಾ? ತಾಯಂದ್ರ ಮೇಲೆ ಹೆಚ್ಚೆಚ್ಚು ಮಕ್ಕಳ ಜವಾಬ್ದಾರಿ ಅವ್ರಿಗೆ ಹೊರಿಸಿದ್ರೆ ಅವ್ರು ಬೇರೆ ಯಾವುದಾದ್ರೂ ಕಡೆಗೆ ಗಮನ ಕೊಡೋಕ್ಕೆ ಸಾಧ್ಯ ಇದೆಯಾ? ಅವರ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳೋಕೆ ಸಾಧ್ಯ ಇದೆಯಾ? ಅಥವಾ ಸಮಾಜಕ್ಕೆ ಬೇರೆ ಯಾವುದೇ ರೀತಿ ಅವರು ಕೊಡುಗೆ ನೀಡೋಕ್ಕೆ ಸಾಧ್ಯ ಇದೆಯಾ? ಒಬ್ಬಳು ವೈದ್ಯಲಾದವಳು, ಒಬ್ಬ ಇಂಜಿನಿಯರ್ ಆದವಳು, ಅಥವಾ ಒಬ್ಬ ಕಾರ್ಮಿಕಳು, ಅಪ್ಪ ಅಥವಾ ಹೊಲಗದ್ದೆಗಳಲ್ಲಿ ದುಡಿಯುವಂಥ ಹೆಣ್ಮಗಳು ಹೇಗೆ ಲಾಲನೆ ಪಾಲನೆ ಮಾಡಬೇಕು ಮಗುವಿಂದ? ನಾವು ಹೆಣ್ಮಕ್ಳು ದುಡಿಯೋ ಸ್ಥಳಗಳು ನೋಡ್ತೀವಿ, ಅಲ್ಲೇ ಒಂದು ಸೀರೆ ಕಟ್ಟಿ ಮಗುನ ಹಾಕಿರ್ತಾರೆ. ಅಲ್ಲಿ ಸ್ವಲ್ಪ ವಯಸ್ಸಿನ ಮಕ್ಕಳಾದರೆ ಅಲ್ಲೇ ಮ ಮಣ್ಣಲ್ಲಿ ಆಡ್ತಾ ಇರತ್ವೆ. ನೋಡಿದ್ರೆ ನಮಗೆ ಗಾಬರಿ ಆಗತ್ತೆ, ಈ ಮಗು ಏನು ಅಪಾಯ ಮಾಡ್ಕೊಳ್ಳುತ್ತೋ, ಈ ಮಗು ಏನೇನು ಕಾಯಿಲೆ ಬರುತ್ತೋ, ಈ ತಾಯಿ ಹೆಂಗೆ ನಿಭಾಯಿಸ್ತಾಳದನ್ನು ಅಂತ ನಮಗೆ ಆತಂಕ ಆಗುತ್ತೆ. ನಮ್ಮ ಸರ್ಕಾರಗಳು ನಡೆಸೋವಂಥ ನಾಯಕರುಗಳಿಗೆ ಇದ್ರ ಬಗ್ಗೆ ಏನಾದ್ರು ಕಾಳಜಿ ಇದೆಯಾ, ಗಮನ ಇದೆಯಾ? ಈ ಬೇಜವಾಬ್ದಾರಿ ಮಾತುಗಳಿದೆಯಲ್ಲ, ಅಥವಾ ಈ ಈ ದುಷ್ಟರ ಮಾತುಗಳೇನಿದೆ, ಇದಕ್ಕೆ ಹೆಣ್ಮಕ್ಳು ಬಲಿ ಆಗಬಾರ್ದು. ನಾವು ಸಾಮಾನ್ಯವಾಗಿ ಈ ಕೋಮು ದಂಗೆಗಳಲ್ಲಿ ಇತ್ತೀಚೆಗೆ ಬಳಕೆ ಆಗ್ತಾ ಇರೋದು ಕೆಳಜಾತಿಯ ಕೆಳವರ್ಗಗಳ ಅಮಾಯಕ ಹುಡುಗರು ಅನ್ನೋದನ್ನು ನೋಡ್ತಾ ಇದ್ದೀವಿ. ಅದೇ ರೀತಿ ಈ ಕರೆ ಏನಿದೆ, ಹೆಚ್ಚು ಮಕ್ಕಳನ್ನು ಹೆರಿ, ನಮ್ಮ ನಮ್ಮ ಸಮಾಜವನ್ನು, ಏನು ಸಮಾಜ ಅದು? ಯಾವ್ದು ನಿಮ್ಮ ಸಮಾಜ? ಹಿಂದೂ ಸಮಾಜ, ಅದು ನಿಮ್ಮ ಸಮಾಜನಾ? ಹೀಗೆ ಹೇಳೋದಕ್ಕೆ ನಿಮಗೆ ಒಂದು ಸ್ವಲ್ಪನಾದರೂ ಏನು ಅನ್ಸೋದಿಲ್ವಾ? ಇನ್ನೂರೈವತ್ತು ಮುನ್ನೂರು ವರ್ಷಗಳ ಹಿಂದೆ ಸಮಾನತೆ, ಸೋದರತೆ, ಸ್ವಾತಂತ್ರ್ಯ, ವ್ಯಕ್ತಿ ಸ್ವಾತಂತ್ರ್ಯ ಈ ಪರಿಕಲ್ಪನೆಗಳು ಬಂದ್ವಲ್ಲ, ನಿಮ್ಮ ತಲೆ ಒಳಗೆ ಏನನ್ನೂ ಯಾವುದೇ ರೀತಿ ಒಳ್ಳೆ ಭಾವನೆಯನ್ನು ಮೂಡಿಸ್ಲಿಲ್ವಾ? ನಾಗರಿಕತೆಯ ಓಟದಲ್ಲಿ ನೀವು ಎಲ್ಲಿ ನಿಂತಿದ್ದೀರಾ? ಇನ್ನೂ ಸಹ ನಾವು ಅವರು ಅಂತ ಮಾತಾಡ್ತೀರಲ್ಲ, ಯಾರು ನಾವು ಅವರು ಅಂದರೆ? ನಾವೆಲ್ಲ ಒಂದು, ನಮ್ಮ ಮೈಯಲ್ಲಿ ಹರಿಯೋ ರಕ್ತ ಒಂದೇ, ನಾವು ಸೇವಿಸೋ ಗಾಳಿ ಒಂದೇ, ನಾವು ಕುಡಿಯೋ ನೀರು ಒಂದೇ. ಹೇಗೆ ನಾವು ಅವರು ಬೇರೆ ಆಗ್ತೀವಿ? ನೀವು ಒಂದರ್ಥದಲ್ಲಿ ನಾವು ಅವರು ಅಂತ ಹೇಳ್ಬೋದು. ಇತ್ತೀಚೆಗೆ ಅಮೇರಿಕದ ಜನಗಳು ತಮ್ಮ ಪ್ರತಿಭಟನೆಯಲ್ಲಿ ಒಂದು ಘೋಷಣೆನ ಎತ್ತಿದ್ದನ್ನು ನೋಡಿದೆ. You are the real minorities, the billionaires ಅಂತ ಹೇಳಿದ್ರು. ನಿಜ, ಅದು ಅದು ಮಾತಂದರೆ ಈ ಶತಕೋಟಿ ಶ್ರೀಮಂತರಿದಾರಲ್ಲ, ಯಾರು ತಮ್ಮ ಹಣವನ್ನು ಹೂಡಿ ಬಂಡವಾಳವಾಗಿ ಶ್ರಮಿಕರನ್ನ ಹೀರ್ತಾ ಇದ್ದಾರಲ್ಲ, ಶೋಷಣೆ ಮಾಡ್ತಾ ಇದ್ದಾರಲ್ಲ, ಇವ್ರು ಒಂದು ಕಡೆ, ಶೋಷಣೆಗೆ ಒಳಗಾಗಿರೋ ಜನ ಒಂದು ಕಡೆ. ಸೊ ನಾವು ಅಂತ ಹೇಳಿದ್ರೆ ನಾವು ಶೋಷಣೆಗೆ ಒಳಗಾಗಿರೋರೆಲ್ಲ ಒಂದು, ನೀವು ಹೇಳೋ ಒಂದು ಯಾರು? ಹಿಂದೂಗಳೆಲ್ಲ ಒಂದು. ಯಾರು ಹೇಳಿದ್ರು? ಹಿಂದೂಗಳಲ್ಲೂ ತಿಳುವಳಿಕೆ ಇರೋರು, ಶಿಕ್ಷಣ ಆರೋಗ್ಯ ಪಡ್ಕೊಂಡು ತಮ್ಮ ಕಾಲ ಮೇಲೆ ನಿಂತ್ಕೊಂಡಿರೋರು ಏನು ಅನ್ಕೋತಾರೆ? ಬಹುತೇಕರು ನಾನು ಕಂಡ ಹಾಗೆ ನಮ್ಮ ಥರನೇ ಮಿಕ್ಕಿದವರು.
ಎಲ್ಲರೂ ಸಹ ಸಮಾನ ಭಾವದಿಂದ ಇರಬೇಕು ಅಂತ. ಆದರೆ ನೀವು ವಿಷವನ್ನು ಹರಡ್ತಾ ಇದ್ದೀರಾ, ನಿಧಾನವಾದ ವಿಷವನ್ನು ಹರಡ್ತಾ ಇದ್ದೀರಾ ಸಮಾಜದಲ್ಲಿ. ನಾವು ಅವರು, ನಾವು ಅವರು. ಇದು ಅತ್ಯಂತ ಅಪಾಯಕಾರಿಯಾದಂಥ ಕೋಮು ವಿಷ. ಇದು ಇದು ಹರಡೋದಕ್ಕೆ ನಾವು ಬಿಡಬಾರ್ದು. ಅದರಲ್ಲೂ ಹೆಣ್ಣು ಮಕ್ಕಳನ್ನು ತೊಡಗಿಸ್ಕೊಳ್ಳೋದಕ್ಕೆ ಈ ಕೋಮುವಾದಿ ಅಜೆಂಡಾದಲ್ಲಿ ಹೆಣ್ಣುಮಕ್ಕಳು, ನೀವು ಹಿಂದೂ ಹೆಣ್ಮಕ್ಳು ಹೆಚ್ಚು ಹೆಣ್ಮಕ್ಳು ಹೆಚ್ಚು ಮಕ್ಕಳನ್ನು ಹೆರಿ ಅಂತ ಹೇಳ್ತಿದ್ದೀರಲ್ಲ, ಹಿಂದೂ ಹೆಣ್ಮಕ್ಳು ಅರ್ಥ ಮಾಡ್ಕೊಳ್ಬೇಕಾಗಿರೋದಂದರೆ ಇವರಿಗೆ ಮಹಿಳೆಯರ ಬಗ್ಗೆ ಕಿಂಚಿತ್ತೂ ಗೌರವ ಇಲ್ಲ. ಏನು ಹೇಳ್ತಾರೆ ಇವರು? ಇವರ ಮನು ಮನುವಾದ ಏನು ಹೇಳುತ್ತೆ? ಹೆಣ್ಣನ್ನು, ಶೂದ್ರರನ್ನು, ಪ್ರಾಣಿಗಳನ್ನ ಒಂದೇ ರೀತಿ ಕಾಣಬೇಕು, ಇವರಿಗೆ ಚಡಿಯ ಮೂಲಕ ಮಾತ್ರ ಮಾತಾಡಿಸ್ಬೇಕು ಅಂತ ಹೇಳುತ್ತೆ. ಇದೇ ಅಲ್ವಾ ಇವ್ರ ಹೆಣ್ಮಕ್ಳು ಕೊಡೋ ಗೌರವ? ಇವರ ಆದೇಶ ನಾವು ಪಾಲಿಸ್ಬೇಕಾ? ನಮ್ಮ ಸ್ವಂತ ಅನುಭವದಿಂದ ಗೊತ್ತು ನಮಗೆ ಇವರು ಮಹಿಳಾ ವಿರೋಧಿಗಳು ಅಂತ, ಇವರು ಸ್ವಾತಂತ್ರ್ಯ ವಿರೋಧಿಗಳು, ಸಮಾನತೆ ವಿರೋಧಿಗಳು, ಇವರು ಇವರು ಪ್ರಗತಿ ವಿರೋಧಿಗಳು, ಇವರು ಮನುಕುಲದ ವಿರೋಧಿಗಳು. ಹಾಗಾಗಿ ನಾವು ಇವರ ಮಾತುಗಳಿಗೆ ಸೊಪ್ಪು ಹಾಕಬಾರ್ದು, ಹೆಣ್ಮಕ್ಳು ಇದಕ್ಕೆ ಬಲಿ ಬೀಳಬಾರ್ದು. ಹಾಗಾಗಿ ನಾವು ಈ ಈ ಕೋಮುವಾದಿ ಅಜೆಂಡಾ ಇದೇನಿದೆಯಲ್ಲ, ಇದನ್ನು ಸೋಲಿಸೋದಕ್ಕೆ ನಾವೆಲ್ಲರೂ ಒಗ್ಗೂಡಬೇಕಾಗಿದೆ. ನಾವು ಹೆಣ್ಣುಮಕ್ಕಳು ಒಗ್ಗೂಡಬೇಕು. ಜೊತೆಗೆ ಶ್ರಮಿಕ ಜನತೆ ಏನಿದ್ದಾರೆ, ಶೋಷಿತ ಜನತೆ ಏನಿದ್ದಾರೆ, ಕಾರ್ಮಿಕರು, ರೈತರು, ಇವರೆಲ್ಲರ ಜೊತೆ ನಮ್ಮ ಕೈ ಜೋಡಿಸ್ಬೇಕಾಗಿದೆ. ನಾವೆಲ್ಲ ಒಂದಾಗಿ ಈ ಶೋಷಕ ವ್ಯವಸ್ಥೆ ಏನಿದೆ, ಬಂಡವಾಳಶಾಹಿ ವ್ಯವಸ್ಥೆ ಏನಿದೆ, ಅದರ ವಿರುದ್ಧ ನಾವು ಹೋರಾಟವನ್ನು ಬೆಳೆಸಬೇಕಾಗಿದೆ. ಇವರು ಅದರ ಬೆಂಗಾವಲಾಗಿ ನಿಂತಿರೋರು, ಶೋಷಣೆಯನ್ನು ಅತಿ ಹೆಚ್ಚು ಮಾಡ್ತಾ ಇರೋರು. ಈ ಮುಖವಾಡ ಇಟ್ಕೊಂಡು ಹಿಂದೂಗಳಿಗೆ ಏನೋ ಬಹಳ ದೊಡ್ಡದು ಮಾಡ್ತಾ ಇದ್ವಿ, ಹಿಂದೂ ರಾಷ್ಟ್ರ ಕಟ್ಕೊಡ್ತೀವಿ. ಏನು ಹಿಂದೂ ರಾಷ್ಟ್ರ ಕಟ್ಟೋದು ನೀವು? ಹಿಂದೂ ರಾಷ್ಟ್ರದಲ್ಲಿ ಬಡವರು ಇರಲ್ವಾ? ಹಿಂದೂ ರಾಷ್ಟ್ರದಲ್ಲಿ ಅತ್ಯಾಚಾರ ಇರಲ್ವಾ ಹೆಣ್ಮಕ್ಳ ಮೇಲೆ? ಹಿಂದೂ ರಾಷ್ಟ್ರದಲ್ಲೆಲ್ಲ ಚೆನ್ನಾಗಿರುತ್ತಾ? ಯಾಕೆ ನೀವು ಈ ಥರ ಜನಗಳನ್ನ ಮೋಸಗೊಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ?
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಇವರ ಈ ಹುನ್ನಾರಗಳನ್ನ ನಾವು ಬಯಲಿಗೆಳಿಬೇಕಾಗಿದೆ. ಇದೇ ರೀತಿ ಅಲ್ಪಸಂಖ್ಯಾತರಲ್ಲೂ ಸಹ ಇದೇ ರೀತಿ ಮಹಿಳಾ ವಿರೋಧಿ ಧೋರಣೆಗಳನ್ನ, ಅವ್ರನ್ನ ದಿಕ್ತಪ್ಪಿಸೋಂಥ ಪ್ರಯತ್ನಗಳನ್ನ ನಾವು ನೋಡ್ತೀವಿ. ಅದು ಎಲ್ಲೇ ಆಗಲಿ ನಾವು ಅದನ್ನ ಖಂಡಿಸ್ಬೇಕು. ಆದರೆ ಈ ಬಹುಸಂಖ್ಯಾತರ ಧರ್ಮ ಕೋಮು ಏನಿದೆಯಲ್ಲ, ಇಲ್ಲಿ ಅಪಾಯ ಹೆಚ್ಚು. ಹಾಗಾಗಿ ನಾವು ಹೆಚ್ಚು ಜಾಗೃತರಾಗಿರಬೇಕಾಗತ್ತೆ. ಇದನ್ನು ನಾವು ಇವರ ಸಂಚನ್ನು ನಾವು ಸೋಲಿಸಬೇಕಾಗಿದೆ. ಹಾಗಾಗಿ ದಯಮಾಡಿ ಈ ಸಂಚಿಗೆ ಬಲಿಯಾಗಬೇಡಿ. ಇವರ ಈ ಹೆಚ್ಚು ಮಕ್ಕಳನ್ನು ಹೆರಬೇಕು ಅನ್ನೋವಂಥ ಏನು ಆದೇಶವನ್ನು ನಾವೆಲ್ಲ ಸೇರಿ ಒಕ್ಕೊರಲಿನಿಂದ ಖಂಡಿಸಬೇಕಾಗಿದೆ, ಧಿಕ್ಕರಿಸಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.